ರಜನಿ ಮತ್ತೆ ಅನಿಲ್ ಇಬ್ರು ಮದುವೆ ಆಗಿ ಕೆಲವು ತಿಂಗಳುಗಳಷ್ಟೇ ಕಳೆದಿರತ್ತೆ. ಶುರುನಲ್ಲಿ ಎಲ್ಲ ಚೆನ್ನಾಗೇ ಇರತ್ತೆ. ಅನಿಲ್ ತನ್ನ ಹೆಂಡತಿ ರಜನಿನ ತುಂಬಾ ಪ್ರೀತಿಸ್ತಾ ಇರ್ತಾನೆ. ಆದ್ರೆ ದಿನ ಕಳೀತಾ ಕಳೀತಾ ನಿಧಾನವಾಗಿ ರಜನಿ ಮತ್ತೆ ಅನಿಲ್ ಮಧ್ಯೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ, ಮನಸ್ತಾಪ ಆಗೋಕ್ ಶುರುವಾಗುತ್ತೆ. ಮತ್ತೆ ಹಸಿ ಟವಲ್ನ ಬೆಡ್ ಮೇಲೆ ಹಾಕಿದೀರಾ? ಎಷ್ಟು ಸಲ ಹೇಳ್ಬೇಕು ಅನಿಲ್ ನಿಮ್ಗೆ, ಈ ತರ ಹಸಿ ಟವಲ್ನ ಬೆಡ್ ಮೇಲೆ ಹಾಕ್ಬೇಡಿ, ಬೆಡ್ ಎಲ್ಲ ಹಸಿ ಆಗುತ್ತೆ ಅಂತ. ಎಷ್ಟು ಹೇಳಿದ್ರು ಮತ್ತೂ ಅದೇ ಮಾಡ್ತೀರಪ್ಪ.
ಹೋಗ್ಲಿ ಬಿಡು ರಜನಿ, ಇಷ್ಟು ಚಿಕ್ಕ ವಿಷಯಕ್ಕೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಾ ಇದೆಯಾ? ಸರಿ ಆಯಿತು, ನೆಕ್ಸ್ಟ್ ಟೈಮಿಂದ ಈ ಥರ ಮಾಡಲ್ಲ, ಓಕೆನಾ?
ಪ್ರತಿ ಸಲನೂ ಇದನ್ನೇ ಹೇಳ್ತೀರಾ, ಆದ್ರೆ ನೀವು ಮಾತ್ರ ಸುಧಾರಿಸಲ್ಲ, ಮತ್ತದೇ ರಿಪೀಟ್ ಮಾಡ್ತಾ ಇರ್ತೀರಾ. ನೀವು ಮಾಡೋ ಇಂಥ ರಾಡಿನೆಲ್ಲ ಕ್ಲೀನ್ ಮಾಡೋರು ನಮಗ್ ಗೊತ್ತು ಆ ಕಷ್ಟ ಏನು ಅಂತ.
ರಜನಿ ಪ್ಲೀಸ್ ಕೋಪ ಮಾಡ್ಕೋಬೇಡ, ನಾನು ನಿನಗೆ ಹೇಳ್ದೆ ತಾನೆ ನೆಕ್ಸ್ಟ್ ಟೈಮಿಂದ ಈ ಥರ ಮಾಡಲ್ಲ ಅಂತ. ಹೇಳಿದ್ಮೇಲೆ ಆಯಿತು, ಮಾಡಲ್ಲ ಅಷ್ಟೇ. ಈಗ ನೀನು ಸಮಾಧಾನ ಮಾಡ್ಕೊ.
ಏನ್ ಸಮಾಧಾನ ಮಾಡ್ಕೊಳ್ಳೋದೋ ಏನೋ. ಛ! ರಾತ್ರಿ ಸಮಯ. ರಜನಿ ತಾನು ಹೊತ್ಕೊಳ್ಳೋದನ್ನ ಎಲ್ಲ ತಗೊಂಡು ರೂಮಿಂದ ಹೊರಗಡೆ ಹೊರಟಿರ್ತಾಳೆ.
ರಜನಿ, ಹೊತ್ಕೊಳ್ಳೋದನ್ನೆಲ್ಲ ತಗೊಂಡು ಎಲ್ಲಿ ಹೋಗ್ತಾ ಇದೀಯಾ? ಯಾಕೆ ಬೆಳಗ್ಗೆ ವಿಷಯನೇ ಇಟ್ಕೊಂಡು ಇನ್ನೂ ಬೇಜಾರು ಮಾಡ್ಕೊಂಡು ಕೂತಿದ್ಯಾ?
ಇಲ್ಲಪ್ಪ, ಹಾಗೆಲ್ಲ ಏನಿಲ್ಲ.
ಹಾಗಿದ್ಮೇಲೆ ಇದನ್ನೆಲ್ಲ ತಗೊಂಡು ಎಲ್ಲಿ ಹೋಗ್ತಾ ಇದೀಯಾ?
ನಾನು ಅತ್ತೆ ರೂಮಲ್ಲಿ ಮಲ್ಕೊಳಕ್ ಹೋಗ್ತಾ ಇದ್ದೀನಿ. ಅತ್ತೆನೂ ಒಬ್ರೇ ಇರ್ತಾರಲ್ವಾ.
ಏನ್ ಮಾತಾಡ್ತಾ ಇದೀಯಾ ರಜನಿ? ಮದುವೆ ಆದ್ಮೇಲೆ ಹೆಣ್ಮಕ್ಳು ಗಂಡನ ಜೊತೆ ಅವ್ರ ರೂಮಲ್ಲಿ ಇರ್ತಾರಪ್ಪ, ನಿನ್ ಥರ ಅತ್ತೆ ರೂಮಿಗೆ ಹೋಗಿ ಮಲ್ಕೋತಾರಾ?
ಅದೆಲ್ಲ ನನಗೆ ಗೊತ್ತಿಲ್ಲ ರೀ. ನನಗೆ ಅತ್ತೆ ರೂಮಲ್ಲಿ ಅವ್ರ ಜೊತೆ ಮಲ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಮಲ್ಗಕ್ಕೆ ಯಾಕೋ ಮನ್ಸಿಲ್ಲ, ಅದಕ್ಕೆ ಹೋಗ್ತಾ ಇದ್ದೀನಿ.
ಏನ್ ರಜನಿ ನೀನು, ಸ್ವಲ್ಪ ನನ್ನನ್ನು ಅರ್ಥ ಮಾಡ್ಕೊ. ನನಗೂ ನಿನ್ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಆಸೆ ಇರಲ್ವಾ? ಇಡೀ ದಿನ ಆಫೀಸಲ್ಲಿ ಕೆಲಸ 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 ಅಂತ ಅದರಲ್ಲೇ ಮುಳುಗೋಗಿರ್ತೀನಿ. ಮನೆಗೆ ಬಂದ್ಮೇಲಾದರೂ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂದರೆ ನೀನು ಅಮ್ಮನ ರೂಮಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದೀಯ.
ನೋಡಿ, ನನಗಿವತ್ತು ಅತ್ತೆ ಜೊತೆ ಅತ್ತೆ ರೂಮಲ್ಲಿ ಮಲ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ನಾನಲ್ಲಿ ಹೋಗ್ತಾ ಇದ್ದೀನಿ ಅಷ್ಟೇ. ರಜನಿ, ನೀನೇನಮ್ಮ ಇಲ್ಲಿ? ಅತ್ತೆ, ನಾನು ನಿಮ್ ಜೊತೆ ಮಲ್ಕೋಬಹುದಾ? ಅಯ್ಯೋ ದೇವ್ರೆ, ಇದೇನಮ್ಮ ಹೀಗೆ ಕೇಳ್ತೀಯಾ? ಮಲ್ಕೋ, ಅದ್ರಲ್ಲೇನಿದೆ? ಆದ್ರೆ ಒಂದ್ ಮಾತು ಕೇಳ್ತೀನಿ, ಎಲ್ಲ ನಿನ್ನ ಮತ್ತೆ ಅನಿಲ್ ಮಧ್ಯೆ ಎಲ್ಲ ಸರಿಯಾಗಿದೆ ತಾನೆ? ಇಬ್ರ ಮಧ್ಯೆ ಜಗಳ ಗಿಗಳ ಏನಾದ್ರೂ? ಇಲ್ಲ ಇಲ್ಲ ಅತ್ತೆ, ಹಾಗೆಲ್ಲ ಏನೂ ಇಲ್ಲ. ಅದೇನಂದ್ರೆ ಪ್ರತಿದಿನ ನನಗೆ ಅದೇ ರೂಮಲ್ಲಿ ಅವ್ರ ಜೊತೆ ಮಲ್ಕೊಂಡು ಬೋರ್ ಆಗ್ಬಿಟ್ಟಿದೆ ಅತ್ತೆ. ಸ್ವಲ್ಪ ಚೇಂಜ್ ಇರ್ಲಿ ಅಂತ ನಿಮ್ ರೂಮಲ್ಲಿ ನಿಮ್ ಜೊತೆ ಮಲ್ಕೊಳ್ಳೋಣ ಅಂತ ಬಂದೆ. ನಿಮ್ಗೇನಾದ್ರೂ ತೊಂದರೆ ಆಗುತ್ತೆ ಅಂದ್ರೆ ಹೇಳಿ ಅತ್ತೆ. ಇಲ್ಲಮ್ಮ ಇಲ್ಲ, ನನಗೆ ಏನು ತೊಂದರೆ ಇಲ್ಲ, ನೀನ್ ಆರಾಮಾಗಿ ಇಲ್ಲಿ ಮಲ್ಕೋ ಬಾ. Thanks ಅತ್ತೆ. ಅನಿಲ್, ನಿನ್ಗೂ ರಜನಿಗೂ ಏನಾದ್ರೂ ಜಗಳ ಗಿಗಳ ಆಯ್ತೇನಪ್ಪ?
ಇಲ್ವಲ್ಲಮ್ಮ, ಯಾಕೆ ಹೀಗೆ ಕೇಳ್ತಾ ಇದೆಯಾ?
ಅದು ಅವಳು ನಿನ್ನೆ ರಾತ್ರಿ ನನ್ನ ರೂಮಲ್ಲಿ ಮಲ್ಕೊಳಕ್ ಬಂದಿದ್ಲು, ಅಲ್ಲೇ ಮಲಗಿದ್ಲು. ಅದಕ್ಕೆ ನನಗೆ ನಿಮ್ಮಿಬ್ರ ಮಧ್ಯೆ ಏನಾದ್ರೂ ಜಗಳ ಆಗಿದ್ದೇನೋ ಅಂತ ಅನ್ನಿಸ್ತು. ಎಲ್ಲ ಸರಿಯಾಗಿದೆ ತಾನೆ? ಏನು ಸಮಸ್ಯೆ ಇಲ್ವಲ್ಲ ಮತ್ತೆ?
ಇಲ್ಲಮ್ಮ, ಏನೂ ಸಮಸ್ಯೆ ಇಲ್ಲ. ಸುಮ್ಮನೆ ಏನೋ ನಿನ್ನ ರೂಮಲ್ಲಿ ನಿನ್ನ ಜೊತೆ ಮಲ್ಕೋಬೇಕು ಅಂತ ಅನ್ಸಿರ್ಬೇಕು, ಅದಕ್ಕೆ ಬಂದಿದ್ದಾಳೆ ಬಿಡು.
ಹಾಗಿದ್ರೆ ಸರಿನಪ್ಪ.
ಮಾರನೇ ದಿನ ರಾತ್ರಿ ಕೂಡ ರಜನಿ ಬೆಡ್ಶೀಟ್ ಗಿಶೀಟ್ ಎಲ್ಲ ತಗೊಂಡು ಅತ್ತೆ ರೂಮಿಗೆ ಬರ್ತಾಳೆ. ರಜನಿ, ಇವತ್ತು ನೀನು ಇಲ್ಲೇ ಮಲ್ಕೊಳಕ್ ಬಂದ್ಯಾ? ಅತ್ತೆ, ನಿಮಗೆ ನಾನಿಲ್ಲಿ ನಿಮ್ಮ ರೂಮಲ್ಲಿ ಮಲ್ಕೊಳ್ಳೋದು ಇಷ್ಟ ಇಲ್ಲ ಅಂದ್ರೆ ಹೇಳಿ, ನಾನು ಹೊರಗಡೆ ಹೋಗಿ ಹಾಲ್ನಲ್ಲಿ ಮಲ್ಕೋತೀನಿ. ಇಲ್ಲಮ್ಮ, ನೀನಿಲ್ಲಿ ಮಲ್ಕೊಳ್ಳೋದ್ರಿಂದ ನನಗೇನು ಸಮಸ್ಯೆ ಇಲ್ಲ. ಆದ್ರೆ ಅಲ್ಲಿ ನಿಮ್ಮ ರೂಮ್ನಲ್ಲಿ ಅನಿಲ್ ಒಬ್ನೇ ಆಗ್ತಾನಲ್ವಾ ಅಂತ. ಅಯ್ಯೋ ಸುಮ್ಮನಿರಿ ಅತ್ತೆ, ನಿಮ್ಮ ಮಗ ಏನು ಇನ್ನೂ ಹಾಲು ಕುಡಿಯೋ ಚಿಕ್ಕ ಮಗುನ? ಇಷ್ಟು ದೊಡ್ಡವರಾಗಿದ್ದಾರೆ, ಒಬ್ರೇ ಮಲ್ಕೊಳ್ಳೋಕೆ ಏನ್ ಸಮಸ್ಯೆ ಅವರಿಗೆ? ಮಲ್ಕೋತಾರೆ ಬಿಡಿ. ಒಂದೆರಡು ದಿನ ಒಬ್ರೇ ಮಲ್ಕೊಂಡ್ರೆ ಅದೇ ಅಭ್ಯಾಸ ಆಗೋಗ್ಬಿಡತ್ತೆ ಅವ್ರಿಗೆ. ಇದು ಒಂದು ಎರಡು ದಿನದ ಕಥೆ ಅಲ್ಲ, ಪ್ರತಿದಿನ ರಜನಿ ತನ್ನ ಬೆಡ್ಶೀಟು ಎಲ್ಲ ತಗೊಂಡು ಅತ್ತೆ ರೂಮಿಗೆ ಬಂದು ಮಲ್ಕೋತಾ ಇರ್ತಾಳೆ. ತಾನು ಏನಾದ್ರೂ ಹೇಳಿದ್ರೆ ಸೊಸೆ ಎಲ್ಲಿ ಬೇಜಾರ್ ಮಾಡ್ಕೋತಾಳೋ ಅನ್ನೋ ಕಾರಣಕ್ಕೆ ಅತ್ತೆ ಏನು ಹೇಳ್ದೆ ಸುಮ್ಮನೆ ಇರ್ತಾಳೆ. ಒಂದಿನ ಬೆಳಗ್ಗೆ,
ಅಮ್ಮ, ಒಂದು ಲೋಟ ಟೀ ಮಾಡ್ಕೊಡ್ತೀಯಾ? ಆಫೀಸ್ಗೆ ಹೋಗೋಕ್ಕೂ ಲೇಟ್ ಆಗ್ತಿದ್ಯಮ್ಮ, ಸ್ವಲ್ಪ ಬೇಗ ಮಾಡು.
ಅಲ್ವೋ ಅನಿಲ್, ಇದನ್ನೇ ನೀನು ನಿನ್ನ ಹೆಂಡತಿ ಹತ್ರ ಹೇಳ್ಬೋದಲ್ಲ, ಯಾಕೆ ಹೇಳ್ತಾ ಇಲ್ಲ?
ಅಮ್ಮ, ನನಗೆ ಅವಳ ಹತ್ರ ಏನೂ ಮಾತಾಡೋಕೆ ಮನ್ಸಿಲ್ಲ.
ಯಾಕಪ್ಪ, ಯಾಕೆ ಇಷ್ಟೊಂದು ಬೇಜಾರ್ ಮಾಡ್ಕೊಂಡಿದ್ಯಾ ಅವಳ ಮೇಲೆ?
ಅಮ್ಮ, ಇತ್ತೀಚೆಗೆ ರಜನಿ ನಡ್ಕೊಳ್ತಾ ಇರೋ ರೀತಿ ವಿಚಿತ್ರವಾಗಿದೆ. ನನಗಂತೂ ಒಂದೂ ಅರ್ಥ ಆಗ್ತಿಲ್ಲ. ನೀನೇ ನೋಡ್ತಾ ಇದೆಯಲ್ಲ, ಪ್ರತಿದಿನ ರಾತ್ರಿ ನಿನ್ನ ರೂಮಿಗೆ ಬಂದು ನಿನ್ನ ಜೊತೆ ಮಲ್ಕೋತಾಳೆ. ಅವಳಿಗೆ ನನ್ನ ಬಗ್ಗೆ ಯಾವ ಯೋಚನೆ ಇಲ್ಲ, ಕಾಳಜಿ ಇಲ್ಲ ಅಂದಮೇಲೆ ನಾನ್ಯಾಕೆ ಅವಳ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ? ನನಗೂ ಅವಳ ಬಗ್ಗೆ ಯಾವ ಯೋಚನೆನೂ ಇಲ್ಲ. ಅಮ್ಮ, ನನಗೀಗ ಟೀನೂ ಬೇಡ, ಏನೂ ಬೇಡ. ಯಾಕೋ ಟೀ ಕುಡಿಯೋ ಮನಸ್ಸು ಹೊರಟೋಯ್ತು. ನಾನು ಆಫೀಸಿಗೆ ಹೊರಡ್ತೀನಿ.
ಅನಿಲ್ ಕೋಪ ಮಾಡ್ಕೊಂಡು ಆಫೀಸಿಗೆ ಹೋಗ್ತಾನೆ. ಇದೇನಪ್ಪ ಇದು ದೇವ್ರೆ, ಇದೇನಾಗ್ತಿದೆ ಇವರಿಬ್ರು ಮಧ್ಯೆ ಅಂತಾನೆ ಅರ್ಥ ಆಗ್ತಿಲ್ವಲ್ಲ. ರಾತ್ರಿ ಸಮಯ. ಅತ್ತೆ, ನಾ ಬಂದೆ. ರಜನಿ, ಇಲ್ಲಿ ಮಲ್ಕೊಳಕ್ ಬಂದ್ಯಾ ಅಮ್ಮ? ಹೌದತ್ತೆ, ದಿನ ಬರ್ತೀನಲ್ವಾ, ಇದೇನು ಹೊಸ್ದಾಗ್ ಕೇಳ್ತಾ ಇದ್ದೀರಾ? ಅದು ರಜನಿ, ನನ್ಗಿವತ್ತು ಯಾವ್ದಾದ್ರು ಒಂದು ಹಳೇ ಕನ್ನಡ ಫಿಲಮ್ ನೋಡೋಣ ಅಂತ ಅನ್ನಿಸ್ತಾ ಇತ್ತು. ಸರಿ ಪರವಾಗಿಲ್ಲ ಬಿಡು, ನೀನ್ ಮಲ್ಕೋ, ನನ್ನ ಪಾಡಿಗೆ ನಾನು ಫಿಲಮ್ ನೋಡ್ತೀನಿ. ಸರಿ ಅತ್ತೆ. ಅತ್ತೆ ಬೇಕು ಅಂತಾನೆ ಟಿವಿ ಸೌಂಡು ಜೋರಾಗಿ ಇಟ್ಕೊಂಡು ಮೂವಿ ನೋಡಕ್ ಶುರು ಮಾಡ್ತಾಳೆ. ರಜನಿ ಟಿವಿ ಸೌಂಡಿಗೆ ನಿದ್ದೆ ಬರ್ದೆ ತುಂಬಾ ಒದ್ದಾಡ್ತಾಳೆ. ಆ ಕಡೆ ತಿರುಗ್ತಾಳೆ, ಈ ಕಡೆ ತಿರುಗ್ತಾಳೆ, ಒಟ್ನಲ್ಲಿ ಸರಿಯಾಗಿ ನಿದ್ದೆನೇ ಬರಲ್ಲ. ಇನ್ನು ಇವಳು ನನ್ನ ರೂಮಿಗೆ ಮಲ್ಕೊಳಕ್ ಬರಲ್ಲ ಅಂತ ಅನ್ಸುತ್ತೆ. ಆದ್ರೆ ಅತ್ತೆ ಅನ್ಕೊಂಡ್ ಹಾಗಾಗುತ್ತಾ? ಖಂಡಿತ ಇಲ್ಲ. ಆದ್ರೆ ಮಾರನೇ ದಿನ ರಾತ್ರಿ ರಜನಿ ಮತ್ತೆ ಅತ್ತೆ ರೂಮಲ್ಲಿ ಮಲ್ಗಕ್ ಬರ್ತಾಳೆ. ಅತ್ತೆ, ನಾ ಬಂದೆ. ರಜನಿ, ನಿನ್ನೆ ಈ ರೂಮಲ್ಲಿ ನಿನಗೆ ಸರಿಯಾಗಿ ಮಲ್ಗಕ್ಕಾಗಿಲ್ವಲ್ಲ, ಅದಕ್ಕೆ ನೀನು ಇವತ್ತು ಅಲ್ಲೇ ಮಲ್ಕೋತೀಯೇನೋ ನಿಮ್ಮ ರೂಮಲ್ಲಿ ಅಂತ ಅನ್ಕೊಂಡೆ. ಹೋಗಮ್ಮ, ನಿನ್ ರೂಮಲ್ಲೇ ನೀನು ಆರಾಮಾಗಿ ಮಲ್ಕೋ. ಇಲ್ಲ ಅತ್ತೆ, ನನಗೇನು ಪ್ರಾಬ್ಲಮ್ ಇಲ್ಲ, ನಾನು ಇಲ್ಲೇ ಆರಾಮಾಗಿ ಮಲ್ಕೋತೀನಿ.
ಈ ಹುಡುಗಿಗೆ ಈ ಅಭ್ಯಾಸ ಬಿಡ್ಸಕ್ಕೆ ನಾನು ನಿನ್ನೆ ಮಾಡಿದ್ ಸಾಕಾಗ್ಲಿಲ್ಲ, ಇನ್ನೂ ಏನಾದ್ರೂ ಮಾಡ್ಬೇಕು. ಏನತ್ತೆ, ಏನ್ ಹೇಳಿದ್ರಿ? ಏನಿಲ್ಲಮ್ಮ, ನೀನ್ ಮಲ್ಕೋ ಮಲ್ಕೋ. ಅರ್ಧ ಗಂಟೆ ಆದ್ಮೇಲೆ ರಜನಿ, ರಜನಿ. ಏನತ್ತೆ? ರಜನಿ, ನನ್ ಕಾಲ್ ನೋವಿಂದು ಎಣ್ಣೆ ಇದೆಯಲ್ಲಮ್ಮ, ಅದನ್ನೊಂದ್ ಸ್ವಲ್ಪ ಕಾಲಿಗೆ ಹಚ್ಕೊಡ್ತೀಯಾ? ಸರಿ ಅತ್ತೆ, ಹಚ್ತೀನಿ. ರಜನಿ ಅತ್ತೆ ಕಾಲಿಗೆ ಎಣ್ಣೆ ಎಲ್ಲ ಹಚ್ಚಿ ಮಲ್ಕೋತಾಳೆ. ಮಲಗಿ ಒಂದ್ ಅರ್ಧ ಗಂಟೆ ಆಗಿರುತ್ತೆ. ರಜನಿ, ರಜನಿ. ಏನತ್ತೆ? ರಜನಿ, ಯಾಕೋ ಬಹಳ ತಲೆ ನೋವ್ತಾ ಇದೆಯಮ್ಮ, ಸ್ವಲ್ಪ ತಲೆ ಒತ್ತುತ್ತೀಯಾ? ಸರಿ ಅತ್ತೆ, ಒತ್ತುತ್ತೀನಿ. ಸಿಕ್ಕಾಪಟ್ಟೆ ನಿದ್ದೆ ಬೇರೆ ಬರ್ತಿದೆ. ಅತ್ತೆ ಬನ್ನಿ, ತಲೆ ಒತ್ತುತ್ತೀನಿ. ಅತ್ತೆಗೆ ತಲೆ ಒತ್ತಾದ್ಮೇಲೆ ರಜನಿ ಮಲ್ಗೋಕೆ ಅಂತ ಹೊರಟಿರ್ತಾಳೆ. ಅತ್ತೆ, ತಲೆನೋವು ಕಡಿಮೆ ಆಯ್ತಾ? ಹೂನಮ್ಮ, ಸ್ವಲ್ಪ ಪರವಾಗಿಲ್ಲ. ಸರಿ ಅತ್ತೆ, ಹಾಗಾದ್ರೆ ನಾನು ಮಲ್ಕೋತೀನಿ. ರಜನಿ, ನಂಗೆ ಬಹಳ ಬಾಯಾರಿಕೆ ಆಗ್ತಿದ್ಯಮ್ಮ, ಅಡ್ಗೆ ಮನೆಗೆ ಹೋಗಿ ನೀರ್ ತಂದು ಕೊಡ್ತೀಯಾ? ಅಯ್ಯೋ ಅತ್ತೆ, ಸಿಕ್ಕಾಪಟ್ಟೆ ನಿದ್ದೆ ಎಳಿತಿದೆ, ಮಲ್ಗೋಣ ಅಂತ ಹೊರಟಾಗ ಏನಾದ್ರೂ ಒಂದು ಕೇಳ್ತಾ ಇದ್ದೀರಾ. ಸರಿ, ತಂದು ಕೊಡ್ತೀನಿ ರೀ. ರಜನಿ ಅತ್ತೆಗೆ ನೀರ್ ತಂದು ಕೊಡ್ತಾಳೆ. ಅತ್ತೆ ಇಲ್ಲಿಗೆ ಸುಮ್ನಾಗಲ್ಲ. ರಾತ್ರಿಡೀ ರಜನಿಗೆ ಅರ್ಧ ಅರ್ಧ ಗಂಟೆಗೂ ಒಂದ್ಸಲ ಒಂದಲ್ಲ ಒಂದು ಕಾರಣ ಹೇಳಿ ಅವಳನ್ನ ಎಬ್ಬಿಸ್ತಾನೆ ಇರ್ತಾಳೆ. ಇದರಿಂದಾಗಿ ರಜನಿಗಂತೂ ತುಂಬಾನೇ ಹಿಂಸೆ ಆಗ್ಬಿಡತ್ತೆ. ಇನ್ನಂತೂ ಖಂಡಿತ ಇವಳು ನನ್ನ ರೂಮಿಗೆ ಮಲ್ಕೊಳಕ್ ಬರೋದಿಲ್ಲ, ಈ ಕಡೆ ತಲೆನೂ ಹಾಕಲ್ಲ. ಆದ್ರೆ ಅತ್ತೆ ಅನ್ಕೊಂಡ್ ಹಾಗಾಗುತ್ತಾ? ಖಂಡಿತ ಇಲ್ಲ. ಮಾರನೇ ದಿನ ರಾತ್ರಿ ಕೂಡ ರಜನಿ ಹಾಸಿಗೆ, ದಿಂಬು ಎಲ್ಲ ತಗೊಂಡು ಅತ್ತೆ ರೂಮಿಗೆ ಬರ್ತಾಳೆ. ಅತ್ತೆ, ಇವತ್ತು ನಾನು ನಿಮಗೆ ಬೇಕಾಗಿರೋ ಎಲ್ಲಾ ವಸ್ತುಗಳನ್ನು ಆಲ್ರೆಡಿ ತಂದಿಟ್ಬಿಟ್ಟಿದ್ದೀನಿ. ನೀರು, ನಿಮ್ಮ ಔಷಧಿ, ಮಾತ್ರೆ, ಎಣ್ಣೆ ಏನೇನಿದೆ ಎಲ್ಲ. ಹಾಗಾಗಿ ನೀವು ಇವತ್ತು ಆರಾಮಾಗಿ ನಿದ್ದೆ ಮಾಡಿ, ನನಗೂ ನಿದ್ದೆ ಮಾಡಕ್ ಬಿಡಿ. ಯಾಕಂದ್ರೆ ಅತ್ತೆ, ನಾನಿವತ್ತು ಚೆನ್ನಾಗಿ ನಿದ್ದೆ ಮಾಡಬೇಕು. 2 ದಿನದಿಂದ ಸರಿಯಾಗಿ ನಿದ್ದೆನೇ ಆಗಿಲ್ಲ. ಸರಿ ಆಯ್ತಮ್ಮ, ಮಲ್ಕೋ. ಅವತ್ತಿನ ದಿನ ರಾತ್ರಿ ಅತ್ತೆ ಏನ್ ಮಾಡ್ತಾಳೆ, ಜೋರಾಗಿ ಗೊರಕೆ ಹೊಡಿಯೋಕ್ ಶುರು ಮಾಡ್ತಾಳೆ. ಗೊರಕೆ ಸೌಂಡು ಅದು ಎಷ್ಟು ಜೋರಾಗಿರುತ್ತೆ ಅಂದ್ರೆ ರಜನಿ ಕಿವಿನೇ ನೋವಾಗೋಕ್ ಶುರು ಆಗ್ಬಿಡತ್ತೆ. ಅಯ್ಯೋ ದೇವ್ರೆ, ಅತ್ತೆಗೆ ಇವತ್ತು ಏನಾಗಿದೆ, ಈ ನಮೂನಿ ಗೊರಕೆ ಹೊಡಿತಾ ಇದಾರಲ್ಲ, ನೀಲ್ ಮಲ್ಗೋಕು ಆಗ್ತಾ ಇಲ್ಲ, ನಾನಿನ್ ಎಲ್ಲಪ್ಪ ಹೋಗ್ಲಿ. ಆಗಲ್ಲಪ್ಪ, ಇನ್ನಾಗಲ್ಲ ಈ ಸೌಂಡ್ ಕೇಳಿಸ್ಕೊಳಕ್ಕೆ. ಇಲ್ಲ, ನನ್ನ ರೂಮಿಗೆ ಹೋಗಿ ಮಲ್ಕೋತೀನಿ, ಇನ್ನೇನ್ ಮಾಡೋದು? ರಜನಿ ಅನಿವಾರ್ಯವಾಗಿ ಎದ್ದು ತನ್ನ ರೂಮಿಗೆ ಹೋಗ್ತಾಳೆ.
ರಜನಿ, ಇದೇನಿದು? ಎಷ್ಟೋ ದಿನಗಳ ನಂತರ ನೀನು ನಮ್ಮ ರೂಮಲ್ಲಿ ಮಲ್ಕೊಳಕ್ ಬರ್ತಾ ಇದೆಯಾ? ಸರಿ ಬಾಬಾ, ನೀನು ಬಂದಿದ್ದು ನನಗೆ ತುಂಬ ಖುಷಿ ಆಯಿತು. ನೀನಿಲ್ಲದೆ ಈ ರೂಮಲ್ಲಿ ನನಗೆ ತುಂಬ ಬೇಜಾರು ಅನ್ನಿಸ್ತಾ ಇತ್ತು.
ಏನ್ ಮಾಡ್ಲಿ, ನಿಮ್ಮಮ್ಮನ ಗೊರಕೆ ಸೌಂಡಲ್ಲಿ ನನಗೆ ಒಂದು ಹನಿ ನಿದ್ದೆ ಮಾಡಕ್ ಆಗ್ತಿಲ್ಲ. ಕಿವಿ ಎಲ್ಲ ನೋವು ಬಂದ್ಬಿಡ್ತು, ಅಷ್ಟು ಜೋರಾಗಿ ಗೊರಕೆ ಹೊಡಿತಾ ಇದ್ದಾರೆ. ಅದಕ್ಕೆ ಅನಿವಾರ್ಯವಾಗಿ ಇಲ್ಲಿ ಬಂದೆ.
ಏನೋ ಒಂದು ಒಟ್ಟಲ್ಲಿ ಬಂದ್ಯಲ್ಲ, ಸರಿ ಮಲ್ಕೋ ಬಾ.
ಮಾರನೇ ದಿನ ಬೆಳಗ್ಗೆ, ಅರೆ ರಜನಿ, ರಾತ್ರಿ ನೀನು ಎದ್ದು ಎಲ್ಲಿ ಹೋಗಿದ್ದೆ? ನಾನು ನಿನಗೆ ಎಷ್ಟು ಹುಡುಕ್ದೆ ಗೊತ್ತಾ? ನನ್ನ ಸೊಸೆ ಎಲ್ಲಿ ಹೋದ್ಲಪ್ಪ ಅಂತ ನನಗೆ ಗಾಬರಿನೇ ಆಗ್ಬಿಟ್ಟಿತ್ತು. ಇನ್ ಎಲ್ಲಿ ಹೋಗ್ಲಿ ಅತ್ತೆ, ಇಲ್ಲೇ ನಮ್ಮ ರೂಮಿಗೆ ಬಂದು ಮಲ್ಕೊಂಡಿದ್ದೆ. ನಾನು ಗಮನಿಸ್ತಾನೆ ಇದ್ದೀನಿ, ಇತ್ತೀಚೆಗೆ ನೀವು ನಿಮ್ಮ ರೂಮಲ್ಲಿ ನಾನು ಮಲ್ಕೊಂಡಾಗ ಬೇಕು ಅಂತಾನೆ ತುಂಬಾನೇ ಹಿಂಸೆ ಮಾಡ್ತೀರಾ, ಬಹಳ ಡಿಸ್ಟರ್ಬ್ ಆಗೋ ಥರ ಮಾಡ್ತೀರಾ. ನನ್ನಿಂದ ನಿಮ್ಗೆ ಏನಾದ್ರೂ ತೊಂದರೆ ಆಗಿದ್ರೆ ನೇರವಾಗಿ ಯಾಕೆ ಹೇಳ್ಬಾರ್ದು? ಅದನ್ ಬಿಟ್ಟು ಈ ಥರ ಹಿಂಸೆ ಮಾಡ್ತಾರಾ? 3 ದಿನ ಆಯ್ತು ನಾನು ಸರಿಯಾಗಿ ನಿದ್ದೆ ಮಾಡಿ ಗೊತ್ತಾ?
ರಜನಿ, ಯಾಕೆ ಈ ಥರ ಮಾತಾಡ್ತಾ ಇದೀಯಾ? ಅಮ್ಮ ಏನು ಮಾಡಿದ್ರು?
ನೀವು ನಿಮ್ಮ ಅಮ್ಮನೇ ಕೇಳಿ. ನಾನು ಈ ಮನೆ ಸೊಸೆ ಅನ್ನೋ ಕಾರಣಕ್ಕೆ ಇಡೀ ದಿನ ಮನೆ ಕೆಲಸ ಮಾಡಬೇಕು, ರಾತ್ರಿ ನಿದ್ದೆ ಮಾಡಬಾರ್ದು ಅಂತನಾ? ರಜನಿ, ನಿನಗೆ ಹೇಗೆ ಹೇಳಿ ನಾನು ಯಾಕೆ ಈ ಥರ ಮಾಡಿದೆ ಅನ್ನೋದು ನಿನಗೆ ಇನ್ನೂ ಅರ್ಥ ಆಗಿಲ್ವಾ? ನಾನು ಯಾಕೆ ಹೀಗೆ ಮಾಡಿದೆ ಅಂದರೆ, ನಿನಗೆ ನನ್ನಿಂದ ಆಗ್ತಿರೋ ಹಿಂಸೆಯಿಂದನಾದರೂ ಅಲ್ಲಿಂದ ನಿನ್ನ ರೂಮಿಗೆ ಬಂದು ನಿನ್ನ ರೂಮಲ್ಲಿ ನೀನು ಮಲ್ಕೊಳ್ಳಿ ಅನ್ನೋ ಕಾರಣಕ್ಕೆ ನಾನು ಆ ಥರ ಎಲ್ಲ ಮಾಡಿದ್ದು. ಇತ್ತೀಚೆಗೆ ಮದುವೆ ಆಗಿರೋರು ನೀವು ಹೇಗಿರ್ಬೇಕು ಅಂಥದ್ರಲ್ಲಿ ನಿನ್ನ ಒಂದಿನ ನೋಡಿದೆ, 2 ದಿನ ನೋಡಿದೆ, ಪ್ರತಿದಿನ ನನ್ನ ರೂಮಲ್ಲಿ ನನ್ನ ಜೊತೆಗೆ ಬಂದು ಮಲ್ಕೊಳ್ತಾ ಇದೆಯಲ್ಲಮ್ಮ. ಅದಕ್ಕೆ ನಿನಗೆ ನೇರವಾಗಿ ಇಲ್ಲಿ ಮಲ್ಕೋಬೇಡ ಅಂತ ಹೇಳಕ್ಕೂ ಆಗದೆ ನೀನಾಗೆ ಅಲ್ಲಿಂದ ಬಂದು ನಿನ್ನ ರೂಮಲ್ಲಿ ನೀನು ಮಲ್ಕೊಳ್ಳೋ ಹಾಗಾಗ್ಲಿ ಅನ್ನೋ ಕಾರಣಕ್ಕೆ ನಾನು ಆ ಥರ ಎಲ್ಲ ಮಾಡಿದ್ದು. ನೀನು ಹೀಗೆಲ್ಲ ಮಾಡೋದು ನಿನ್ನ ಮದುವೆ ಜೀವನಕ್ಕೆ ಒಳ್ಳೇದಲ್ಲಮ್ಮ. ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊ. ಗಂಡ ಹೆಂಡತಿ ಅಂದಮೇಲೆ ಸಣ್ಣ ಪುಟ್ಟ ಮನಸ್ತಾಪಗಳು ಬರ್ತಾನೆ ಇರತ್ತೆ, ಅದನ್ನ ಅಲ್ಲಿಗೆ ಬಿಟ್ಟಾಕ್ತಿರ್ಬೇಕು. ಇಬ್ರು ಖುಷಿ ಖುಷಿಯಾಗಿ ಮುಂದೆ ಹೋಗ್ತಾ ಇರಬೇಕು. ಅದನ್ನ ಬಿಟ್ಬಿಟ್ಟು ನಿನ್ ಗಂಡನ ಜೊತೆ ಇರೋದನ್ನೇ ನೀನು ಅವಾಯ್ಡ್ ಮಾಡ್ತಾ ಬಂದ್ರೆ ಇಬ್ರು ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಬೆಳೆಯೋದಾದ್ರೂ ಹೇಗೆ ಹೇಳು?
ಅಂದ್ರೆ ಅಮ್ಮ, ರಜನಿಗೆ ಅರ್ಥ ಮಾಡ್ಸೋಕ್ಕೋಸ್ಕರ ನೀನು ಬೇಕು ಅಂತ ಇದನ್ನೆಲ್ಲ ಮಾಡಿದ್ಯಾ?
ಮತ್ತಿನ್ನೇನಪ್ಪ ಮಾಡ್ಲಿ, ಈ ಜಗತ್ತಲ್ಲಿ ನಿನ್ ಹೆಂಡತಿ ಮೊದಲನೇವಳಿರ್ಬೇಕು, ಗಂಡನ ಬಿಟ್ಬಿಟ್ಟು ಸೀದಾ ಬಂದು ಅತ್ತೆ ಹತ್ರ ಮಲ್ಕೊಳ್ಳೋಳು. ಒಳ್ಳೆ ಹುಡುಗಿ. ಸರಿ, ಇನ್ಮೇಲಾದ್ರೂ ಇಬ್ರು ನಿಮ್ಮಿಬ್ರು ಮಧ್ಯೆ ಬರೋ ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ನ ಅಲ್ಲಿಗೆ ಬಿಟ್ಬಿಟ್ಟು ಖುಷಿ ಖುಷಿಯಾಗಿರೋದನ್ನ ಕಲೀರಿ. ಏನಮ್ಮ ರಜನಿ, ಅರ್ಥ ಆಯ್ತಾ? ಅರ್ಥ ಆಯ್ತು ಅತ್ತೆ. ಇನ್ಮೇಲೆ ನಾನು ಯಾವ್ದಕ್ಕೂ ಮಲ್ಕೋವಾಗ ನನ್ನ ರೂಮ್ ಬಾಗ್ಲು ಹಾಕಿ ಲಾಕ್ ಮಾಡ್ಕೊಂಡೇ ಮಲ್ಕೋತೀನಿ. ಸರಿ, ಹಾಗೆ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.